ನಮಸ್ಕಾರ ವೀಕ್ಷಕರೇ, ಸಮೃದ್ಧಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ತುಲಾರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳು ಹೇಗಿದೆ ಮತ್ತೆ ನಿಮ್ಮ ನಡವಳಿಕೆ, ನಿಮ್ಮ ಶಕ್ತಿ ಹೇಗಿದೆ, ಈ ರಾಶಿಗೆ ಇರುವಂತ ಅದೃಷ್ಟ ಮತ್ತೆ ದುರಾದೃಷ್ಟ, ಜೊತೆಗೆ ನಿಮ್ಮ ಜೀವನ ಶೈಲಿ ಹೇಗಿರುತ್ತೆ, ಇನ್ನು ನೀವು ತೆಗೆದುಕೊಳ್ಳುವಂತ ನಿರ್ಧಾರಗಳು, ತೀರ್ಮಾನಗಳು ಹೇಗಿರುತ್ತೆ ಅನ್ನುವಂಥ ವಿಚಾರಗಳು ಈ ವಿಡಿಯೋ ಮೂಲಕದಲ್ಲಿ ತಿಳಿಸ್ಕೊಡ್ತೇವೆ. ವಿಡಿಯೋನ ವೀಕ್ಷಕರೇ ನೀವು ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಆದರೆ ಅದಕ್ಕೂ ಮೊದಲು ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ಅನ್ನು ನೋಡ್ತಾ ಇದ್ರೆ ಅಥವಾ ನಮ್ಮ ಚಾನೆಲ್ ನಿಮ್ಮ ಬಳಿ ಇದ್ರೂ ಕೂಡ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಇದೇ ರೀತಿ ಹೊಸ ಹೊಸ ಮಾಹಿತಿಗಳು ಪ್ರತಿದಿನ ನೀವು ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಹಾಗಾಗಿ ವೀಕ್ಷಕರೇ, ನೀವು ತಡ ಮಾಡದೆ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿಕೊಂಡು ಉಪಯೋಗ ಮಾಡಿಕೊಳ್ಳಿ. ನೋಡಿ, ತುಲಾರಾಶಿಯವರಿಗೆ ಚಿತ್ತಾ ನಕ್ಷತ್ರ ಎರಡು ಪಾದ, ಸ್ವಾತಿ ನಕ್ಷತ್ರ ನಾಲ್ಕು ಪಾದ, ವಿಶಾಖ ನಕ್ಷತ್ರ ಮೂರು ಪಾದ, ಈ ಒಂಬತ್ತು ಪಾದ ಸೇರಿ ತುಲಾರಾಶಿಯವರದಾಗಿರುತ್ತೆ. ಇನ್ನು ತುಲಾರಾಶಿಯ ಅಧಿಪತಿ ಬಂದು ಶುಕ್ರ ಆಗಿರ್ತಾನೆ. ನಿಮ್ಮ ರಾಶಿಗೆ ಅಧಿಪತಿ ಆಗಿರುವಂತ ಶುಕ್ರ ಇದು ವಾಯು ತತ್ವದ ರಾಶಿ ಆಗಿರುತ್ತೆ. ಹಾಗಾಗಿ ತುಲಾರಾಶಿಯವರಿಗೆ ಅದೃಷ್ಟ ದೇವತೆ ಬಂದು ಶ್ರೀ ಮಹಾಲಕ್ಷ್ಮಿ ಆಗಿರ್ತಾಳೆ. ಇನ್ನು ನಿಮ್ಮ ರಾಶಿಗೆ ಮಿತ್ರ ರಾಶಿಗಳು ಯಾವುದಂದ್ರೆ ಮಿಥುನ, ಕರ್ಕಾಟಕ ಮತ್ತು ಕುಂಭ ರಾಶಿ. ಈ ಒಂದು ರಾಶಿಗಳು ತುಲಾ ರಾಶಿಯವರಿಗೆ ಮಿತ್ರರಾಗಿರ್ತಾರೆ. ಇನ್ನು ಶತ್ರು ರಾಶಿಗಳು ಸಿಂಹ ರಾಶಿಗೆ ತುಲಾ ರಾಶಿಯವರಿಗೆ ಶತ್ರು ರಾಶಿ ಆಗಿರುತ್ತೆ. ಇನ್ನು ಅದೃಷ್ಟದ ರತ್ನ ಬಂದು ವಜ್ರ ಆಗಿರುತ್ತೆ. ಅದೃಷ್ಟದ ದಿಕ್ಕು ಪಶ್ಚಿಮ ದಿಕ್ಕು ಆಗಿರುತ್ತೆ. ಇನ್ನು ನಿಮಗೆ ಶುಭ ವಾರಗಳು ನೋಡೋದಾದ್ರೆ ಶುಕ್ರವಾರ ಮತ್ತೆ ಬುಧವಾರ ಆಗಿರುತ್ತೆ. ನೀವು ಈ ವಾರಗಳಲ್ಲಿ ನಿಮ್ಮ ಒಳ್ಳೆಯ ಕೆಲಸ ಕಾರ್ಯಗಳು ಮುಂದುವರಿಸುವುದಕ್ಕೆ ತುಂಬಾ ಶುಭವಾಗಿರುವಂತಹ ದಿನಗಳಾಗಿರುತ್ತೆ. ಇನ್ನು ನಿಮಗೆ ಐದು, ಆರು ಮತ್ತು ಎಂಟು ಈ ಸಂಖ್ಯೆಗಳು ಶುಭ ಸಂಖ್ಯೆಗಳು ಆಗಿರುತ್ತೆ. ಇನ್ನು ಅದೃಷ್ಟದ ಬಣ್ಣ ಯಾವುದಂದ್ರೆ ಬಿಳಿ ಮತ್ತು ನೀಲಿ ಬಣ್ಣ ಆಗಿರುತ್ತೆ. ಇದು ತುಲಾರಾಶಿಯವರಿಗೆ ಬಹಳಷ್ಟು ಪ್ರಿಯವಾಗಿರುವಂತ ಬಣ್ಣಗಳಾಗಿರುತ್ತೆ. ಇನ್ನು ವೀಕ್ಷಕರೇ, ಇದು ಪುರುಷ ಲಿಂಗ ಆಗಿರೋದ್ರಿಂದ ತುಲಾರಾಶಿಯವರು ನೋಡೋದಕ್ಕೆ ಉದ್ದವಾಗಿರ್ತಾರೆ. ಒಂದು ಸ್ವಲ್ಪ ತೆಳ್ಳಗೆ ಇದ್ರೂ ಕೂಡ ಸುಂದರವಾಗಿ ಕಾಣಿಸ್ತಾರೆ. ಉದ್ದವಾದ ಮುಖವನ್ನು ಇದ್ದರೂ ಸುಂದರವಾಗಿ ಕಾಣ್ತಾರೆ. ಯಾವುದೇ ಕೆಲಸ ಕಾರ್ಯಗಳು ಇದ್ರೂ ಅದನ್ನು ಸೊಗಸಾಗಿ ನಿಭಾಯಿಸ್ತಾರೆ. ಅದು ಎಷ್ಟೇ ಕಷ್ಟದ ಕೆಲಸ ಇದ್ರೂ ಕೂಡ ತಾಳ್ಮೆಯಿಂದ ಅದನ್ನು ನೀವು ನಿಭಾಯಿಸಿಕೊಂಡು ಹೋಗುವಂತ ಗುಣಗಳು ನಿಮ್ಮಲ್ಲಿರುತ್ತೆ. ಇನ್ನು ಸಂಗೀತ, ನೃತ್ಯ, ಗಾಯನ ಇತ್ಯಾದಿಗಳು ಇದರಲ್ಲಿ ತುಲಾರಾಶಿಯವರು ಆಸಕ್ತಿಯನ್ನು ಹೊಂದಿರ್ತೀರಿ. ಎಂತಹದೇ ಪರಿಸ್ಥಿತಿಯನ್ನಾದ್ರೂ ನಿಭಾಯಿಸುವಂತವರಾಗಿರ್ತೀರಿ. ಇನ್ನು ಬೇರೆಯವರೊಂದಿಗೆ ಕೆಲಸ ಕಾರ್ಯಗಳನ್ನು ಬಹಳಷ್ಟು ಉಪಾಯದಿಂದ ಮಾಡಿಕೊಳ್ಳುವುದರಲ್ಲಿ ತುಂಬಾ ಜಾಣರಾಗಿರ್ತೀರಿ. ಈ ರಾಶಿಯವರು ಸ್ತ್ರೀಯರ ಮನಸ್ಸನ್ನು ಗೆಲ್ಲುವಂತ ಪ್ರಯತ್ನಗಳನ್ನು ಮಾಡ್ತೀರಿ. ಇನ್ನು ಮಾತಿನ ಮಲ್ಲರಾಗಿದ್ರು ಕೂಡ ಸೊಗಸಾದ ಭಾಷಣಗಳನ್ನು ಮಾಡುವ ಸಾಮರ್ಥ್ಯವನ್ನು ಹೊಂದಿರ್ತೀರಿ. ಮಾತಿನಲ್ಲಿ ಯಾರನ್ ಬೇಕಾದ್ರೂ ಗೆಲ್ತೀರಿ, ಏನ್ ಬೇಕಾದ್ರೂ ತಾವು ಸಾಧಿಸುವಂತವರಾಗಿರ್ತೀರಿ. ಜೊತೆಗೆ ಒಂದು ಸಲ ನೀವು ತೆಗೆದುಕೊಂಡಂತ ನಿರ್ಧಾರವನ್ನು ಮತ್ತೆ ಯಾವುದೇ ಕಾರಣಕ್ಕೂ ಹಿಂತೆಗೆಯುವುದಿಲ್ಲ. ಇನ್ನು ಈ ರಾಶಿಯವರು ಕೆಲವರು ಮದ್ಯಪಾನಿಗಳು ಮತ್ತೆ ಸ್ತ್ರೀ ವ್ಯಾಮೋಹಿಗಳು ಆಗಿರ್ತಾರೆ. ಇದರಲ್ಲೆಲ್ಲ ಅತಿ ಹೆಚ್ಚು ಆಶೆಗಳನ್ನು ಹೊಂದಿರ್ತಾರೆ. ಜೊತೆಗೆ ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ವಿದ್ಯಾವಂತರಾಗಿರ್ತೀರಿ. ಇದರಲ್ಲಿ ಕೆಲವರು ಉನ್ನತ ಸ್ಥಾನಕ್ಕೆ ತಲುಪ್ತೀರಿ. ಚತುರ್ಥ ಮತ್ತು ಪಂಚಮ ಸ್ಥಾನದಲ್ಲಿ ಬುಧ ಗ್ರಹವಿದ್ದರೆ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ತೊಂದರೆಗಳು ಉಂಟಾಗುತ್ತೆ. ವಿದ್ಯೆಯಲ್ಲಿ ಹೆಚ್ಚು ಆಸಕ್ತಿಯನ್ನು ತೋರಿಸೋದಿಲ್ಲ. ಹಾಗಾಗಿ ಇದಕ್ಕೆಲ್ಲ ಸ್ವಲ್ಪ ನಿಮ್ಮ ಮೂಲ ಜಾತಕವನ್ನು ತೋರಿಸ್ಕೊಂಡು ನಿಮ್ಮ ಜಾತಕ ಹೇಗಿದೆ ಅನ್ನುವಂಥದ್ದು ತಿಳಿದುಕೊಳ್ಳುವಂತ ಪ್ರಯತ್ನಗಳನ್ನು ಮಾಡಿ. ಇನ್ನು ಈ ರಾಶಿಯವರಿಗೆ ಸರ್ಕಾರಿ ಸಂಸ್ಥೆಗಳಲ್ಲಿ ಅಥವಾ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸವನ್ನು ಮಾಡುವಂತ ಪ್ರಯತ್ನಗಳನ್ನು ಮಾಡ್ತೀರಿ. ಜೊತೆಗೆ ಕರ್ಮಸ್ಥಾನ ಅಧಿಪತಿ ದಶಮ ಸ್ಥಾನದಲ್ಲಿ ಉಚ್ಚನಾಗಿದ್ರೆ ಅನೇಕ ರೀತಿಯ ಉದ್ಯೋಗಗಳನ್ನು ಪಡೆಯುತ್ತೀರಿ. ಜೊತೆಗೆ ಆಡಿಟರ್ಗಳಿಗಾಗಿ, ವಿಜ್ಞಾನಿಗಳಾಗಿಯೂ ಕೂಡ ಉದ್ಯೋಗದಲ್ಲಿ ಅವಕಾಶಗಳು ಸಿಗುತ್ತೆ. ಇನ್ನು ತುಲಾರಾಶಿಯವರಿಗೆ ವಿವಾಹದ ಭವಿಷ್ಯ ಹೇಗಿದೆ ಅನ್ನುವಂಥದ್ದು ನೋಡೋಣ ವೀಕ್ಷಕರೇ. ಆದರೆ ಅದಕ್ಕೂ ಮೊದಲು ನಿಮ್ಮ ಭವಿಷ್ಯಕ್ಕೆ ಉಪಯೋಗ ಆಗುವಂತ ಒಂದು ವಿಡಿಯೋ ಬರ್ತಾ ಇದೆ, ಅದನ್ನು ಸ್ಕಿಪ್ ಮಾಡದೆ ನೋಡ್ಕೊಂಡ್ ಬನ್ನಿ.
ಸಮೃದ್ಧಿ ಪ್ರೆಡಿಕ್ಷನ್.
ನಿಮಗೆ ನಿಮ್ಮ ಜೀವನದಲ್ಲಿ ಕಾಡುತ್ತಿರುವ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕಾ? ಹಾಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ನಿಮಗೆ ಇದೆಯಾ? ಹಾಗಾದ್ರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಬೇಕಾಗಿದೆ. ಹಾಗಾಗಿ ಇಲ್ಲಿದೆ ನಿಮಗೆ ಒಂದು ಒಳ್ಳೆಯ ಸುವರ್ಣ ಅವಕಾಶ. ಸಮೃದ್ಧಿ ಪ್ರೆಡಿಕ್ಷನ್ ಅವರು ನೀಡುತ್ತಿರುವ ನಿಮ್ಮ ಸಂಪೂರ್ಣವಾದ ಜನ್ಮ ಜಾತಕದ ಫಲವನ್ನು ಈ ಕೂಡಲೇ ಆರ್ಡರ್ ಮಾಡಿ ಪಡೆದುಕೊಳ್ಳಿ. ಈ ಜಾತಕದಲ್ಲಿ ವಿದ್ಯೆ, ಉದ್ಯೋಗ, ಮದುವೆ ಯೋಗ, ಸಂತಾನ, ವ್ಯಾಪಾರ, ಹಣಕಾಸು, ಮನೆ ಕಟ್ಟುವ ಯೋಗ, ಆರೋಗ್ಯ, ಇನ್ನು ಯಾವುದೇ ದೋಷಗಳು ಇದ್ದರೂ ನಿಮ್ಮ ಜನ್ಮ ಜಾತಕ ಫಲದ ಸಹಾಯದಿಂದ ನೀವೇ ನಿಮ್ಮ ಮನೆಯಲ್ಲಿ ಕುಳಿತುಕೊಂಡು ಸರಳವಾಗಿ ಓದಿಕೊಂಡು ನಿಮ್ಮೆಲ್ಲ ಸಮಸ್ಯೆಗಳಿಗೆ ಸುಲಭವಾಗಿ ಪರಿಹಾರವನ್ನು ಮಾಡಿಕೊಳ್ಳಬಹುದು.
ಇನ್ನು ಈ ಜಾತಕದಲ್ಲಿ ವಿಶೇಷವಾಗಿ ಬರುವಂತಹ ರಾಶಿ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಭುಕ್ತಿ ಫಲಗಳು, ಶುಭ ಕಾರ್ಯಗಳಿಗೆ ಮುಹೂರ್ತ ಹಾಗೂ ನಿಮ್ಮ ಕುಂಡಲಿ ದೋಷದ ಸಂಪೂರ್ಣವಾದ ಪರಿಹಾರ ಫಲಗಳನ್ನು ಇದರಲ್ಲಿ ವಿಶ್ಲೇಷಣೆ ಮಾಡಲಾಗಿದೆ. ಈ ಜನ್ಮ ಜಾತಕವು ಐದು ಭಾಷೆಗಳಲ್ಲೂ ಕೂಡ ಪಡೆದುಕೊಳ್ಳಬಹುದು. ಹಾಗಾದ್ರೆ ನಿಮ್ಮ ಜಾತಕವನ್ನು ಪಡೆಯುವ ವಿಧಾನವನ್ನು ತಿಳಿದುಕೊಳ್ಳಿ. ಮೊದಲನೆಯ ವಿಧಾನ, ನಿಮ್ಮ ಜಾತಕಗಳನ್ನು ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕದಲ್ಲಿ ಕಳುಹಿಸಿಕೊಡಲಾಗುತ್ತದೆ. ಇದನ್ನು ನೀವು ಫೋನಿನ ಮೂಲಕದಲ್ಲಿ ಉಪಯೋಗಿಸಬಹುದು. ಇದರ ಬೆಲೆ ಒಂದು ಸಾವಿರ ರೂಪಾಯಿ ಇರುವ ಈ ಜನ್ಮ ಜಾತಕ ಫಲ ಈಗ ಕೇವಲ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಇನ್ನು ಜಾತಕವನ್ನು ಪಡೆಯುವ ಎರಡನೇ ವಿಧಾನ, ನೀವು ಇರುವಂತಹ ಮನೆಯ ವಿಳಾಸಕ್ಕೆ ನಿಮ್ಮ ಸಂಪೂರ್ಣವಾದ ಜಾತಕವನ್ನು ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ ಮೂಲಕದಲ್ಲಿ ಕಳುಹಿಸಿಕೊಡಲಾಗುತ್ತದೆ. ಇದರ ಬೆಲೆ ಒಂದು ಸಾವಿರದ ಐನೂರು ರೂಪಾಯಿ ಇರುವಂತಹ ಈ ಜನ್ಮ ಜಾತಕ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಹಾಗಾಗಿ ಪ್ರತಿಯೊಂದು ಜಾತಕವು ಎಂಬತ್ತರಿಂದ ನೂರು ಪುಟದವರೆಗೂ ಪಡೆಯಬಹುದು. ಹಾಗಾದ್ರೆ ಇನ್ನು ಯಾಕೆ ತಡ? ಈ ಕೂಡಲೇ ಆರ್ಡರ್ ಮಾಡಿ ನಿಮ್ಮ ಜನ್ಮ ಜಾತಕ ಫಲವನ್ನು ಪಡೆದುಕೊಳ್ಳಿ. ಇದನ್ನು ಆರ್ಡರ್ ಮಾಡುವ ವಿಧಾನ, ನಿಮ್ಮ ಜನ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರು ಅಥವಾ ನಿಮ್ಮ ಜಿಲ್ಲೆ ಯಾವುದೆಂದು ಈ ಎಲ್ಲ ಮಾಹಿತಿಗಳನ್ನು double nine zero double one double seven double zero four ಈ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಈ ಕೂಡಲೇ ಪಡೆದುಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರ್ಸಿಲ್ಲ ಅಂದ್ರೆ ಅಥವಾ ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡಿಲ್ಲ ಅಂದ್ರೆ ಚಿಂತೆ ಮಾಡಬೇಡಿ. ಸಮೃದ್ಧಿ ಪ್ರೆಡಿಕ್ಷನ್ ಅವರು ನಿಮ್ಮ ಭವಿಷ್ಯದ ಉಪಯೋಗಕ್ಕಾಗಿ ಒಂದು ಒಳ್ಳೆಯ ಸೇವೆಯನ್ನು ಆರಂಭಿಸಿದ್ದಾರೆ. ತಡ ಮಾಡದೆ ಈ ಕೂಡಲೇ ಆರ್ಡರ್ ಮಾಡಿ ಪಡೆದುಕೊಂಡು ನಿಮ್ಮ ಜಾತಕದಲ್ಲಿ ಏನೆಲ್ಲ ಫಲಗಳಿದೆ ಎಂದು ನೀವು ಸಹ ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ಓದಿಕೊಂಡು ತಿಳಿದುಕೊಳ್ಳಬಹುದು. ಈ ಜಾತಕವು ಆರು ಭಾಷೆಗಳಲ್ಲೂ ಕೂಡ ಸಿಗುತ್ತವೆ. ಇದನ್ನು ಪಡೆದುಕೊಂಡು ಉಪಯೋಗ ಮಾಡಿಕೊಳ್ಳಿ. ನೋಡಿ, ತುಲಾರಾಶಿಯವರಿಗೆ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದು ವಯಸ್ಸಿನ ಒಳಗೆ ವಿವಾಹ ಆಗುವಂತ ಸಾಧ್ಯತೆಗಳಿರುತ್ತೆ. ಇವರ ಸಂಗಾತಿಯು ನೋಡೋದಕ್ಕೆ ಅತಿ ಸುಂದರವಾಗಿರ್ತಾರೆ, ಜೊತೆಗೆ ಗೌರವಸ್ಥ ಕುಟುಂಬದಿಂದ ಬಂದಿರ್ತಾರೆ. ಇನ್ನು ಚತುರ್ಥ ಸ್ಥಾನ, ಪಂಚಮ ಸ್ಥಾನ, ಸಪ್ತಮ ಈ ಸ್ಥಾನದಲ್ಲಿ ಗ್ರಹಗಳು ಶುಭವಾಗಿದ್ರೆ ಹೆಂಡತಿ ಮನೆಯಿಂದ ಭಾಗ್ಯೋದಯ ಫಲಗಳು ಸಿಗುತ್ತೆ. ಅಂದ್ರೆ ನಿಮ್ಮ ಸಂಗಾತಿಯು ನಿಮಗೆ ತುಂಬಾ ಅದೃಷ್ಟವಂತವರಾಗಿರ್ತಾರೆ. ಸಂಗಾತಿಯಿಂದ ಒಳ್ಳೆ ಯೋಗವನ್ನು ನೀವು ಪಡೆಯುವಂತ ಸಾಧ್ಯತೆಗಳಿರುತ್ತೆ. ಇನ್ನು ಸ್ವಲ್ಪ ಪತಿ ಪತ್ನಿಯರಲ್ಲಿ ಸಂದೇಹ ಸಂಶಯಗಳು ಬಂದು ವಿವಾಹ ಜೀವನದಲ್ಲಿ ಸಮಸ್ಯೆಗಳು ಎದುರಾಗುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ತಾಳ್ಮೆಯಿಂದ, ಸಮಾಧಾನದಿಂದ ಮತ್ತೆ ಸಹನೆಯಿಂದ ಸಮಸ್ಯೆಗಳನ್ನು ಪರಿಹಾರಗಳನ್ನು ಮಾಡಿಕೊಂಡರೆ ನಿಮ್ಮ ಜೀವನವು ಉತ್ತಮವಾಗಿ ಸಾಗಿಸಬಹುದು. ಇನ್ನು ಸ್ತ್ರೀಯರು ಪ್ರತಿನಿತ್ಯ ಗೌರಿ ದೇವರ ಧ್ಯಾನವನ್ನು ಮಾಡಿದರೆ ನಿಮಗೆ ಬರುವಂತಹ ಸಮಸ್ಯೆಗಳು, ಆಪತ್ತುಗಳು ದೂರವಾಗ್ತವೆ. ಇನ್ನು ಈ ರಾಶಿಯವರಿಗೆ ಹೆಣ್ಣು ಮಕ್ಕಳು ಹಾಗೂ ಗಂಡು ಮಕ್ಕಳ ಸಂತಾನ ಭಾಗ್ಯ ಇರುತ್ತೆ. ಅಂದ್ರೆ ಗಂಡು ಮಗು ಮತ್ತೆ ಹೆಣ್ಣು ಮಗುವಿನ ಯೋಗವನ್ನು ಹೊಂದಿರ್ತೀರಿ. ಸಂತಾನದ ವಿಚಾರದಲ್ಲಿ ಏನ್ ತೊಂದರೆ ಇಲ್ಲ, ಸ್ವಲ್ಪ ನಿಧಾನವಾಗಿ ಸಂತಾನ ಪ್ರಾಪ್ತಿ ಆಗುತ್ತೆ. ಹಾಗಾಗಿ ಇದಕ್ಕೆಲ್ಲ ನಾಗರ ಆರಾಧನೆಯನ್ನು ಮಾಡೋದ್ರಿಂದ ಶೀಘ್ರ ಫಲ ತುಲಾ ರಾಶಿಯವರಿಗೆ ಸಿಗುತ್ತೆ. ಇನ್ನು ನಿಮಗೆ ಸಿನಿಮಾ, ನಾಟಕ, ನೃತ್ಯ ಇತ್ಯಾದಿಗಳಿಂದ ಹಣವನ್ನು ಸಂಪಾದನೆಯನ್ನು ಮಾಡಬಹುದು. ಒಳ್ಳೆಯ ಉನ್ನತ ಸ್ಥಾನಕ್ಕೆ ನೀವು ತಲುಪುವಂತ ಅವಕಾಶಗಳು ನಿಮಗೆ ಸಿಗುತ್ತೆ. ಸುಗಂಧ ದ್ರವ್ಯಗಳು ಹಾಗೂ ರೇಷ್ಮೆ ವ್ಯಾಪಾರಗಳಿಂದ ಹೆಚ್ಚಿನ ಲಾಭವಿರುತ್ತೆ. ಇದರಿಂದ ಉತ್ತಮವಾದಂತ ಧನ ಪ್ರಾಪ್ತಿ ಯೋಗವಿರುತ್ತೆ. ಇನ್ನು ವ್ಯಾಪಾರಗಳಲ್ಲಿ ಹೆಚ್ಚಿನ ಧನ ಸಂಪಾದನೆ ಮತ್ತೆ ಒಳ್ಳೆಯ ಹೆಸರನ್ನು ನೀವು ಗಳಿಸ್ತೀರಿ. ತುಲಾರಾಶಿಯವರು ಚಿತ್ರೋದ್ಯಮ, ಗಿರಣಿಗಳಿಂದ ಮೋಟಾರ್ ವಾಹನ, ಸುಗಂಧ ದ್ರವ್ಯ, ಔಷಧಿಗಳು, ಗಣಿಗಾರಿಕೆ, ಪತ್ರಿಕೋದ್ಯಮ, ಮದ್ಯಪಾನೀಯಗಳು ಇತ್ಯಾದಿ ವ್ಯಾಪಾರಿಗಳಲ್ಲಿ ಒಳ್ಳೆಯ ಬೆಳವಣಿಗೆಯನ್ನು ಕಾಣ್ತೀರಿ. ಇವೆಲ್ಲದಕ್ಕೂ ಕೂಡ ನಿಮಗೆ ಅನುಕೂಲವಿದೆ. ಈ ಈ ರೀತಿಯ ವ್ಯಾಪಾರಗಳನ್ನು ಮಾಡೋದ್ರಿಂದ ಶ್ರೀಮಂತರಾಗುವಂತ ಯೋಗಗಳು ಈ ತುಲಾ ರಾಶಿಯವರಿಗೆ ಸಿಗುತ್ತೆ. ಆದರೆ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಸಕ್ಕರೆ ಕಾಯಿಲೆ, ನರ ರೋಗಗಳು ಈ ರೀತಿಯ ತೊಂದರೆಗಳು ಕಂಡು ಬರುತ್ತೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಇನ್ನು ಆದಷ್ಟು ನಿಮ್ಮ ಜೀವನದಲ್ಲಿ ಒಂದಿಷ್ಟು ಏರಿಳಿತಗಳು ಬಂದರೂ ಕೂಡ ಅದನ್ನು ಫೇಸ್ ಮಾಡುವಂತ ಕೆಪಾಸಿಟಿ ನಿಮ್ಮಲ್ಲಿರುತ್ತೆ. ತುಂಬಾ ಬುದ್ಧಿವಂತರಾಗಿರ್ತೀರಿ, ಜಾಣರಾಗಿರ್ತೀರಿ, ಏನು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಇನ್ನು ನಿಮ್ಮ ರಾಶಿಯ ಅಧಿಪತಿ ಆಗಿರುವಂತ ಶುಕ್ರ ಉಚ್ಚ ಸ್ಥಾನದಲ್ಲಿ ಇದ್ರೆ ಭವ್ಯ ಗ್ರಹ ಪ್ರಾಪ್ತಿ ಆಗುತ್ತೆ. ಅಂದ್ರೆ ಒಂದು ಮನೆ ಕಟ್ಟುವಂತ ಯೋಗ ನಿಮಗೆ ಸಿಗುತ್ತೆ. ನೀವು ಅಂದುಕೊಂಡಂತೆ ಮನೆ ಕಟ್ಟುವಂತ ಯೋಗವಿರುತ್ತೆ. ಜೊತೆಗೆ ಹಲವಾರು ಮನೆಗಳನ್ನು ಖರೀದಿ ಮಾಡುವಂತ ಯೋಗವೂ ಕೂಡ ತುಲಾ ರಾಶಿಯವರಿಗೆ ಇರುತ್ತೆ. ಇನ್ನು ಶುಕ್ರ ಉಚ್ಚ ಸ್ಥಾನದಲ್ಲಿ ಇದ್ರೆ ಮಾತ್ರ ನಿಮಗೆ ಈ ರೀತಿಯ ಶುಭ ಫಲಗಳು ಪ್ರಾಪ್ತಿ ಆಗುತ್ತೆ. ಜೊತೆಗೆ ತುಲಾರಾಶಿಯವರು ಕೆಲವೊಂದು ವಾದ ವಿವಾದಗಳಿಂದ ದೂರವಿರ್ತೀರಿ. ಕಿರಿಕಿರಿ ಅಂದ್ರೆ ಈ ತುಲಾರಾಶಿಯವರಿಗೆ ಅಲರ್ಜಿ ಇದ್ದಂಗೆ, ಅಂದ್ರೆ ಕಿರಿಕಿರಿ ಅನ್ನುವಂಥದ್ದು ತುಲಾರಾಶಿಯವರಿಗೆ ಆಗೋದಿಲ್ಲ. ಇದರಿಂದ ಸ್ವಲ್ಪ ದೂರ ಇರುವಂತ ಪ್ರಯತ್ನಗಳನ್ನು ನೀವು ಮಾಡ್ತೀರಿ. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳುವಂತ ಪ್ರಯತ್ನಗಳನ್ನು ಮಾಡಲ್ಲ. ಏನೇ ಇದ್ದರೂ ಕೂಡ don't care ಅಂತ ಹೇಳುವಂತ ಸ್ವಭಾವ ನಿಮ್ಮಲ್ಲಿರುತ್ತೆ. ಇನ್ನು ವೀಕ್ಷಕರೇ, ತುಲಾರಾಶಿಯವರ ಲೈಫ್ ಟೈಮ್ ಭವಿಷ್ಯ ನೋಡಿದ್ರಲ್ವಾ? ಇನ್ನು ನೀವು ಮಾಡುವಂತ ಪರಿಹಾರಗಳನ್ನು ನಾವು ತಿಳಿಸ್ಕೊಡ್ತೇವೆ. ನಿಮ್ಮ ರಾಶಿಯ ಅಧಿಪತಿ ಆಗಿರುವಂತ ಶುಕ್ರನ ಅನುಗ್ರಹ ನಿಮಗೆ ಸಿಗಬೇಕು ಅಂದ್ರೆ ಆರು ವಾರ ಅಂದ್ರೆ ಆರು ಶುಕ್ರವಾರ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರ ಮಾಡಬೇಕು. ನಂತರ ಲಕ್ಷ್ಮೀ ಮಾತೆಗೆ ಕ್ಷೀರಾಭಿಷೇಕ ಮಾಡಿ ಆರು ಜನ ಮುತ್ತೈದೆಯರಿಗೆ ಗುರುದಕ್ಷಿಣೆ ಸಹಿತ ಫಲತಾಂಬೂಲವನ್ನು ಕೊಡಬೇಕು. ಇದರ ಜೊತೆಗೆ ಲಕ್ಷ್ಮೀ ಸ್ತೋತ್ರವನ್ನು ಇಪ್ಪತ್ತೊಂದು ಬಾರಿ ಜಪ ಮಾಡ್ತಾ ಬನ್ನಿ. ಇದರಿಂದ ನಿಮಗೆ ಯಾವುದೇ ರೀತಿಯ ಸಂಕಷ್ಟಗಳು ಬರೋದಿಲ್ಲ. ಇನ್ನು ನಿಮ್ಮ ಜೀವನದಲ್ಲಿ ನೆಮ್ಮದಿಯಾಗಿ ಸುಖ ಸಂತೋಷದಿಂದ ತಮ್ಮ ಜೀವನವನ್ನು ಮುಂದುವರಿಸಿಕೊಂಡು ಹೋಗ್ತೀರಿ. ಇನ್ನು ವೀಕ್ಷಕರೇ, ನಿಮಗೆ ಈ ವಿಡಿಯೋ ಉಪಯೋಗ ಆಗಿದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಅಮೂಲ್ಯವಾದಂತಹ ಅನಿಸಿಕೆಗಳನ್ನು ಈ ವಿಡಿಯೋ ಮೂಲಕದಲ್ಲಿ ಕಾಮೆಂಟ್ ಮೂಲಕದಲ್ಲಿ ತಿಳಿಸಿಕೊಡಿ. ಇದೇ ರೀತಿ ಪ್ರತಿನಿತ್ಯ ಹೊಸ ಹೊಸ ಮಾಹಿತಿಗಳು ನೀವು ನಮ್ಮ ಚಾನಲ್ ಮೂಲಕದಲ್ಲಿ, ಜೊತೆಗೆ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಮೂಲಕದಲ್ಲಿ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಹಾಗಾದ್ರೆ ಪ್ರತಿನಿತ್ಯ ನಮ್ಮ ಚಾನಲ್ ಅನ್ನು ಫಾಲೋ ಮಾಡ್ತಾ ಬನ್ನಿ. ಇನ್ನು ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರಗಳು.